ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಅಥಣಿ ನರಸಿಂಹದೇವಿ ಗುಡಿಯಲ್ಲಿದ್ದೇವೆ.
ರಿನೋವೇಷನ್ ಆಯ್ತು. ರಿನೋವೇಷನ್ ಮಾಡ್ಯಾರ, ಏನೋ ನಾ ಕಟ್ಟಿವಲ್ಲ ಹಂಗಾಗ್ಯದ ಅಷ್ಟೇ.
ನೋಡ್ತಾ ಇದ್ರಿ, ಇದು ಅಥಣಿಯ ನರಸಿಂಹದೇವಿ ಗುಡಿ. ಸುಮಾರು 400ರಿಂದ 500 ವರ್ಷ ಇತಿಹಾಸ ಈ ಮಂದಿರಕ್ಕೆ ಇದೆ. ಇದು ಹೊರಗಿನ ಭಾಗದಿರುವಂತಹ ಅಶ್ವತ್ಥವೃಕ್ಷ ಮಂದಿರ.
ಬೆಳಗಾವಿ ಜಿಲ್ಲೆಯ ಅಥಣಿಯ ಕುಂಬಾರ ಗಲ್ಲಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಸರಿಸುಮಾರು 300ರಿಂದ 400 ವರ್ಷಗಳ ಹಳೆಯ ದೇವಸ್ಥಾನವಾಗಿದೆ.
ನೋಡ್ತಾ ಇದ್ರಿ, ಈ ಶೈಲಿ ಒಂದು 100ರಿಂದ 150 ವರ್ಷಗಳ ಹಳೆಯದಂಥ ಶೈಲಿ ಇದೆ.
ಜೋಶಿ ಅವರ ಒಡೆತನದಲ್ಲಿರುವ ಈ ಮಂದಿರದ ಮೂರ್ತಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶೂರ್ಪಾಲಿ ನರಸಿಂಹ ದೇವರ ತದ್ರೂಪದಂತೆ ಭಾಸವಾಗುತ್ತದೆ.
ಗರ್ಭಗುಡಿ ಇರುವಂಥ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ ಅದಲ್ರಿ? ಹಾಂ, ಓಕೆ.
ಜೋಶಿ ಕುಟುಂಬ ಕುಲದೇವರು ಶೂರ್ಪಾಲಿ ನರಸಿಂಹ ದೇವರು ಆಗಿರುವುದು ವಿಶೇಷ ಸಂಗತಿ.
ಗುಡಿಯ ಹಿಂಭಾಗದಲ್ಲಿರುವಂಥದ್ದು ನೋಡ್ತಾ ಇದ್ರಿ.
ದೇವಾಲಯದ ಈಗಿನ ಕಟ್ಟಡ 80ರಿಂದ 100, 120 ವರ್ಷಗಳ ಒಳಗೆ ಕಟ್ಟಿಸಲಾಗಿದೆ. ದೇವಾಲಯದ ಮುಂಬದಿಯಲ್ಲಿ ಅಶ್ವತ್ಥ ವೃಕ್ಷದ ಕಟ್ಟೆ ಇದೆ. ದೇವಾಲಯದ ಆವರಣದಲ್ಲಿಯೇ ಪೂಜೆಗೆ ಅನುಕೂಲವಾಗಲು ಬಾವಿ ನಿರ್ಮಿಸಲಾಗಿದೆ. ಇಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಕಾರ್ಯಕ್ರಮಗಳಿಗಾಗಿಯೇ ಜೋಶಿ ಕುಟುಂಬದವರು ತಮ್ಮ ಮನೆಯನ್ನು ಬಿಟ್ಟುಕೊಟ್ಟಿದ್ದಾರೆ.